ಭಿನ್ನಾಭಿಪ್ರಾಯ ಬದಿಗೊತ್ತಿ ನಾವೆಲ್ಲರೂ ಸಂಘಟಿತರಾಗಿ ಒಗ್ಗಟ್ಟು ತೋರಿಸಿದರೆ ರಾಜ್ಯ ಸರ್ಕಾರವೇ ಮನೆ ಬಾಗಿಲಿಗೆ ಬರುತ್ತದೆ. ಸಮಾಜದ ಮುಂದೆ ಯಾರೂ ದೊಡ್ಡವರಿಲ್ಲ, ಸಮಾಜಕ್ಕೆ ಅನ್ಯಾಯವಾದರೆ ಯಾವ ತ್ಯಾಗಕ್ಕೂ ಸಿದ್ಧ ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಕೋಲಿ ಸಮಾಜದ ಗೌರವಾಧ್ಯಕ್ಷ ತಿಪ್ಪಣ್ಣಪ್ಪ ಕಮಕನೂರ್ ಹೇಳಿದರು. ನಗರದ ಕನ್ನಡ ಭವನದಲ್ಲಿ ಭಾನುವಾರ ನಡೆದ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಆಯೋಜಿಸಿದ್ದ ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಕೋಲಿ, ಕಬ್ಬಲಿಗ, ಅಂಬಿಗ, ಮೊಗವೀರ ಮತ್ತು ಬೆಸ್ತ ಸಮುದಾಯಗಳನ್ನ ಎಸ್ಟಿ ಪಟ್ಟಿಗೆ ಸೇರಿಸಲು ಒಟ್ಟಾಗಿ ಹಕ್ಕೊತ್ತಾಯ ಮಂಡಿಸೋಣ. ಒಂದು ವೇಳೆ ಸರ್ಕಾರ ಸ್ಪಂದಿಸದಿದ್ದರೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 10 ಲಕ್ಷ ಜನರನ್ನ ಸೇರಿಸಿ ಬೃಹತ್ ಹೋರಾಟ ನಡೆಸೋಣ ಎಂದು ಹೇಳಿದರು.
ಆಮೇಲೆ ಒಂದು ತಿಂಗಳ ಗಡುವು ಕೊಟ್ಟಿದ್ದೀವಿ. ಪರಿಶಿಷ್ಟ ಪಂಗಡದಲ್ಲಿ ನಮ್ಮ ಸಮಾಜ ಸೇರ್ಪಡೆ ಆಗಲಿಲ್ಲ ಅಂತಂದ್ರೆ ಮುಂದೆ ಏನು ಹೋರಾಟ ಮಾಡಬೇಕೆಂಬುದು ಒಂದು ತಿಂಗಳ ಸಲುವಾಗಿ ನೀವು ಗಡುವು ಕೊಟ್ಟಿದ್ದೀರಿ. ಈಗಾಗಲೇ ಪ್ರಿಯಾಂಕ್ ಖರ್ಗೆಜಿಯವರು, ಈ ಭಾಗದ ಉಸ್ತುವಾರಿ ಮಂತ್ರಿಗಳು ಒಂದು ಸಭೆಯನ್ನು ಮಾಡಿದ್ದಾರೆ. ಅಧಿಕಾರಿಗಳನ್ನೆಲ್ಲ ಕರೆಸಿ ಮುಖ್ಯಮಂತ್ರಿ ಎದುರು ಹೋದಾಗ ನೀವು ಏನಾದರೂ ಎಡವಟ್ಟು ಮಾಡಬಾರ್ದು, ತಪ್ಪು ಮಾಹಿತಿ ಸರ್ಕಾರಕ್ಕೆ ಕೊಡಬಾರ್ದು, ಮುಖ್ಯಮಂತ್ರಿ ಕೊಡಬಾರ್ದು. ಇದು ಪರಿಶಿಷ್ಟ ಪಂಗಡದಲ್ಲಿ ಕೋಲಿ, ಕಬ್ಬಲಿಗ, ಬೆಸ್ತ, ಅಂಬಿಗ, ಬಾರ್ಕಿ ಈ ಪದಗಳ ಸೇರಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂತೇಳಿ ಮುಖ್ಯಮಂತ್ರಿ ಮನವರಿಕೆ ಮಾಡಬೇಕು. ಆಮೇಲೆ ಈ ಕುಲಶಾಸ್ತ್ರ ಅಧ್ಯಯನ ಬಗ್ಗೆ ಕೂಡ ಸಮಗ್ರವಾದ ಮಾಹಿತಿ ನಾವು ತರಿಸ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರ ಕೂಡ ನಿಮ್ಮ ಸಮಾಜವನ್ನು ಎಸ್ಟಿ ಮಾಡಲು ಉತ್ಸುಕರಾಗಿದೆ. ಕೇಂದ್ರ
ಸಭೆಯಲ್ಲಿ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಶಿವಕುಮಾರ್ ನಾಟಿಕಾರ್ ಮಾತನಾಡಿ, ಬುಡಕಟ್ಟು ಲಕ್ಷಣ ಇರುವ ವೈಜ್ಞಾನಿಕ ಕುಲಶಾಸ್ತ್ರೀಯ ಅಧ್ಯಯನ ವರದಿಯನ್ನ ಕೇಂದ್ರಕ್ಕೆ ಕಳುಹಿಸಿದಾಗ ಮಾತ್ರ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರುವ ಸಾಧ್ಯತೆ ಇದೆ ಎಂದು ಅಭಿಪ್ರಾಯಪಟ್ಟರು.
ಬರಬೇಕಾಗಿದೆ. 1996ರಿಂದ ಹಿಡ್ಕೊಂಡು ಈ ಸಮಾಜ ಎಸ್ಟಿ ಆಗಬೇಕು ಅಂತ ಹೇಳಿ ದಿವಂಗತ ವಿಠಲ್ ಹೇರೂರವರು, ಬಾಬುರಾವ್ ಚಿಂಚನ್ಸೂರವರು, ತಿಪ್ಪಣ್ಣ ಕಮಕ್ನೂರವರು, ಭಾಳ ಜನ ಹಿರಿಯರೆಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ದಾರೆ. ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನ ನನಗಿಂತಲೂ ಭಾಳ ಜನ ಹಿರಿಯರಿದ್ದೀರಿ, ಯುವಕರಿಗೂ ತಮಗೂ ಕೂಡ ಗೊತ್ತಿದೆ. ಒಂದೇನಾದರೂ ಒಂದು ಹಂತಕ್ಕೆ ತರಲೇಬೇಕಲ್ಲ ಅಂತ ಒಂದು ಶಪಥವನ್ನ ಮಾಡಬೇಕಾದಂಥ ದಿನ ಅಂತೇಳಿ ನಾನು ಅನ್ಕೊಂಡಿದ್ದೆ. ಮೊನ್ನೆ ಯಾದಗಿರಿಯಲ್ಲಿ ಯಾದಗಿರಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ನಾಯಕರು ಬಂದಿದ್ದಾರೆ. ಇಡೀ ರಾಜ್ಯದ ಕಣ್ಣು ತೆರೆಸುವಂತ ನಿಟ್ಟಿನಲ್ಲಿ ಹೋರಾಟವನ್ನ ನಡೀತು. ಹತ್ರನೂ ಕೂಡ ಭಿನ್ನಾಭಿಪ್ರಾಯ ಇರಲಿಲ್ಲ.
ಅದು ಸಮಾಜದ ಶಕ್ತಿ, ಅದು ಸಮಾಜದ ಶಕ್ತಿ. ತನ್ನ ಹಿತಕ್ಕಾಗಿ ಸಮಾಜವನ್ನ ಸಂಘಟಿಸಿ ತನ್ನ ಹೆಸರನ್ನ ಮಾಡಿಕೊಳ್ಳೋದಕ್ಕಾಗಿ ಹೋರಾಟ ರೂಪಿಸಿದ್ರೆ ಅದು ಬಹಳ ದಿವಸ ಉಳಿಯಲ್ಲ. ಇದು ನಾವು ತಿಳ್ಕೋಬೇಕು.
ಯಾದಗಿರಿ ನಗರಸಭೆ ಅಧ್ಯಕ್ಷೆ ಲಲಿತಾ ಅನಪೂರ ಮಾತನಾಡಿ, ಒಗ್ಗಟ್ಟಿನ ಕೊರತೆಯಿಂದ ರಾಜ್ಯದ 224 ಕ್ಷೇತ್ರಗಳಲ್ಲಿ ನಮ್ಮ ಸಮಾಜದ ಒಬ್ಬರೂ ಶಾಸಕರಿಲ್ಲ. ಮುಂದಿನ ದಿನಗಳಲ್ಲಿ ರಾಜಕೀಯ ಅಧಿಕಾರ ಸಿಗಬೇಕಾದರೆ ಎಲ್ಲರೂ ಒಗ್ಗಟ್ಟಾಗಿರಬೇಕು ಎಂದರು.
ಇವತ್ತು ನಾನೊಂದು ಮಾತು, ಮೊಟ್ಟ ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ. ನಾವಿಲ್ಲಿ ಸ್ಪೀಚ್ ಮಾಡೋದ್ರಿಂದಾಗ್ಲಿ, ಗಟ್ಟಿ ದನಿಯಿಂದ ಮಾತಾಡೋದ್ರಿಂದಾಗ್ಲಿ, ನಾವ್ ಏನೇ ಮಾಡೋದ್ರಿಂದಾಗ್ಲಿ, ಇಷ್ಟು ವರ್ಷದಿಂದ ಎಲ್ಲ ಸುಮಾರು ಇವತ್ತು ವಿಠಲ್ ಹೇರೂರ್ಜಿ ಅವರು ಹಿರಿಯರು, ಅವರು ಒಂದು ಬುನಾದಿ ಹಾಕಿ ಕೊಟ್ಟಂತ ದಾರಿಯಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಇವತ್ತು ಅವರ ಶ್ರಮದಿಂದ ನಾವೆಲ್ಲ ಇವತ್ತು ಒಂದು ಜಾಗರಾಗಿದ್ವಿ ನಮ್ಮ ಸಮಾಜದಿಂದ. ನಮಗೆ ಹೇಗ್ ಸಿಗುತ್ತೆ ST? ಬರೀ ST ಹೋರಾಟ ಸಮಿತಿ ಅಂತೂ ನಾವು ಮಾಡಿದೀವಿ. ಇವತ್ತು ಲಚ್ಚಪ್ಪ ಜಮಾದಾರ್ ಅವರು ಅಧ್ಯಕ್ಷರಿದ್ದಾರೆ, ನಾನು ರಾಜ್ಯದ ಉಪಾಧ್ಯಕ್ಷ ಆಗಿ ಇವತ್ತು ಕೋವಿಡ್ ಅಲ್ಲಿ ಸುಮಾರು ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು ಸುರ್ಪುರ್ಗೆ ಹೋಗಿದ್ವಿ, ಹಾಗೂ ಶಾಪುರ್ಗೆ ಹೋಗಿದ್ವಿ, ಯಾದಗಿರಿಗೆ ಹೋಗಿದ್ದೀವಿ, ಗುಲ್ಬರ್ಗದಲ್ಲಂತೂ ನಾವು ಸುಮಾರು ಹೋರಾಟ ಮಾಡಿದೀವಿ. ಯಾಕಂದ್ರೆ ನಮ್ಗೆ ST, ನಮ್ಮ ಜಾತಿಯನ್ನ STಗೆ ಸೇರ್ಪಡೆ ಮಾಡ್ರಿ. ಯಾಕೆ ಸೇರ್ಪಡೆ ಕೇಳ್ತಾ ಇದ್ದೀವಿ? ಹಾಗೂ ಇವತ್ತು ಸರ್ಕಾರ ಯಾಕ ಕೇಂದ್ರ ಸರ್ಕಾರ.
ಸಭೆಯಲ್ಲಿ ತಳವಾರ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಶಿವಾಜಿ ಮೆಟಗಾರ, ಧನರಾಜ್ ಬೆಂಗಳೂರು, ಕೋಲಿ ಸಮಾಜದ ಜಿಲ್ಲಾಧ್ಯಕ್ಷ ರವಿರಾಜ್ ಕೊರವಿ, ಹಾಫ್ಕಾಮ್ಸ್ ನಿರ್ದೇಶಕ ತಿಪ್ಪಣ್ಣ ರೆಡ್ಡಿ, ಕೋಲಿ ಸಮಾಜದ ಯಾದಗಿರಿ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಗೋಸಿ, ಮುಖಂಡರಾದ ವಾಣಿಶ್ರೀ ಸಗರ್ಕರ್, ಶಾಂತಪ್ಪ ಕೋಡಿ, ಸರ್ದಾರ್ ರಾಯಪ್ಪ ಮುಂತಾದವರು ಮಾತನಾಡಿದರು.
ತಳವಾರ್ ಸಮುದಾಯದ ನಿಂತೋದಂಥ ಸರ್ಟಿಫಿಕೇಟ್ಗಳನ್ನು ಮುಂದುವರಿಸಬೇಕು. ಅದರಂತೆ ಏನು ಟೊಕ್ರೆ ಕೋಳಿ ಕೊಡ್ತಕ್ಕಂಥ ಸರ್ಟಿಫಿಕೇಟ್ಗಳು ಕೂಡ ಗೊಂದಲ ಆಗ್ತಾ ಇದ್ದಾವೆ, ಅದು ಕೂಡ ಮುಂದುವರಿಸಬೇಕು. ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬರ ಏನು ಕುಲದವ್ರೇ ಆದ ಗೊಂಡ ಕುಲದವರಿಗೆ ಕೂಡ ಸರ್ಟಿಫಿಕೇಟ್ ತೊಂದರೆ ಆಗ್ತಾವ. ಬಹುಶಃ ಮುಖ್ಯಮಂತ್ರಿಯಾಗಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ, ಅದು ನಮ್ಮ ಸಮಾಜದಿಂದ ಅವರಿಗೆ ಕೊಡು ಅಂತೇಳಿ ನಾವು ಹೇಳುವಂತ ತಾಕತ್ ನಮ್ಮಲ್ಲಿ ಇರುತ್ತೆ, ಅದನ್ನು ಕೂಡ ಮುಂದುವರ್ಸ್ಲಿಕ್ಕೆ ನಾವು ಆಗ್ರಹ ಪಡಿಸಬೇಕು. ಹಾಗಾಗಿ
ಪ್ರತಿಯೊಬ್ಬರು ಒಂದೊಂದು, ಇವತ್ತು ಬಸವರಾಜ್ ಹರವಾಳ್ ಇರ್ಬೋದು, ಅವರು ಕೂಡ ಒಂದು ಸಂಘಟನೆ ಅಧ್ಯಕ್ಷರಿದ್ದಾರೆ. ಇವತ್ತು ನಮ್ಮ ಗುಂಡು ಐನಾಪುರ್ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿರುವವರು ಎಲ್ಲರೂ ಪ್ರಭಾವಿ ನಾಯಕರು. ಇವತ್ತೇನು ಹಿಂದೆ ಹೇಳ್ತದಲ್ಲ, ಹಿಡಿದಿಟ್ಟು ಜ್ವಾಳ ಅಂದಂಗೆ ತೆನಿ ಹಿಡಿದಿಡ್ತಿದ್ರು ಬೀಜ ಬಿತ್ತಬೇಕಾದ್ರೆ, ಅಂತಹ ಒಂದು ಬೀಜದಂಥ ಶಕ್ತಿ ಇರುವಂಥವ್ರು ಇಲ್ಲಿ ಎಲ್ಲರೂ ನಾವೆಲ್ಲರೂ ಭಾಗವಹಿಸಿದ್ದೀವಿ. ಅನೇಕ ಮುಖಂಡರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಮ್ಮ ಸಿದ್ದಪ್ಪ ಶಿನ್ನೂರ್ ಇದ್ದಾರೆ, ನಮ್ಮ ಮಾಂತೇಶ್ ಅವರು ಇದ್ದಾರೆ. ಸಂದರ್ಭದಲ್ಲಿ ಇವತ್ತು ಏನು ಕರ್ನಾಟಕದಲ್ಲಿ ನಮ್ಮ ಜನಾಂಗಕ್ಕೆ ಅನ್ಯಾಯವನ್ನ
ಎಲ್ಲರಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಅಸಮಾಧಾನಗಳನ್ನು ಹೋಗಲಾಡಿಸಿ ಎಲ್ಲರೂ ಒಂದಾಗಿ ನಮ್ಮ ಕಬ್ಬಲಿಗ ಸಮಾಜದ ಒಂದು ST ಹೋರಾಟ ಸಮಿತಿ ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಭವಿಷ್ಯ ಹಾಗೂ ನಿರುದ್ಯೋಗಿಗಳ ಭವಿಷ್ಯದ ಉದ್ದೇಶಕ್ಕಾಗಿ ಒಂದು ST ಹೋರಾಟ ಸಮಿತಿಯನ್ನು ಆಯೋಜಿಸಿದಂಥ.
ಅರಳಿಹನಂತೆ, ಎಲ್ಲೆಲ್ಲಿಯೂ ಅರಳಿಹನಂತೆ. ಅಲ್ಲಲ್ಲರಸುತ ಗುಡಿಗಳ ತಿರುಗುವ ಕಳ್ಳ ಜನರಿಗೆ ಕಲ್ಲಂತೆ ಶಿವ. ಅಲ್ಲಲ್ಲರಸುತ ಗುಡಿಗಳ ತಿರುಗುವ ಕಳ್ಳ ಜನರಿಗೆ ಕಲ್ಲಂತೆ ಶಿವ. ಅಲ್ಲಲ್ಲರಸುತ ಗುಡಿಗಳ ತಿರುಗುವ, ಅಲ್ಲಲ್ಲರಸುತ ಗುಡಿಗಳ ತಿರುಗುವ ಕಳ್ಳ ಜನರಿಗೆ ಕಲ್ಲಂತೆ ಶಿವ.
ಏನು ಕೊಡುಗೆ ಕೊಟ್ಟರು ನಮ್ಗೆ ತಪ್ಪಲ್ಲ ಅಂತ ಇದು. ಯಾಕಂದ್ರೆ ಮೊದಲೇ ಹೊಟ್ಟೆ ಕಿಚ್ಚಿ ಸಮಾಧಾನ ಹಿಂದಕ್ಕೊಮ್ಮೆ ಹೇಳಿನ. ಯಾಕಂದ್ರೆ ಈಗ ಮತ್ತೆ ಹೇಳಂದ್ರೆ ಹೇಳ್ತೀನಿ, ಕೇಳಿರಲಿಲ್ಲ ಯಾರು. ಮೊದಲೇ ಆಗಲ್ಲ ಸಮಾಜ ಒಂದು ಕಂಡ್ರೆ ಒಂದು ಆಗ್ಬೇಡ. ಮೊನ್ನೆ ಮಲನ ಪುತ್ತರಿಗೆ ಅಂದದು ಅಯ್ಯಪ್ಪ ಸ್ವಾಮಿ ಪೂಜೆ ಇದ್ದಾಗ ಬಂದ್ರಲ್ಲಪ್ಪ, ನಮ್ಮ ಸಮಾಜಕ್ಕೆ ಏನದ ಏನೋ ಏನಾರ ಕುರಿಗಿರಿ ಬೇಕಾದ್ರೂ ಕೊಯ್ಯಂಬ್ರಿ ತಿಮ್ಮಾಪುರಿದಾಗ ಹೊಟ್ಟೆ ಕಿಚ್ಚೆ ಮತ್ತೆ ತೆಗಿರಿ ಅಂತಕ್ಕಂಥದ್ದು ಹೇಳ್ತಾರೆ. ಯಾಕಂದ್ರ ಸಮಾಜ ಕಲಿಯದೆ ಯಾವಾಗಾರು ಈ ಪಾಂಪ್ಲೆಟ್.
ಧಾರ್ಮಿಕ ಸಾನ್ನಿಧ್ಯವನ್ನ ತೊನಸನಹಳ್ಳಿಯ ಮಲ್ಲಣ್ಣಪ್ಪ ಸ್ವಾಮೀಜಿ, ಗೌರಗುಂಡಿಯ ವರಲಿಂಗೇಶ್ವರ ಸ್ವಾಮೀಜಿ, ರಟಕಲ್ನ ರೇವಣಸಿದ್ದೇಶ್ವರ ಶರಣರು ವಹಿಸಿದ್ರು. ಸಭೆಗೆ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಜಮಾದಾರ್ ಅಧ್ಯಕ್ಷತೆ ವಹಿಸಿದ್ರು. ಪ್ರಮುಖರಾಗಿ ಶಂಕರ್ ಮ್ಯಾಕೇರಿ, ಹನುಮಂತ ಸಂಕನೂರ, ನಾಗರತ್ನ ಅನಪುರ, ಪಿಂಟು ಜಮಾದಾರ್, ಶಿವು ಧಣಿ, ಸುನಿತಾ ತಳವಾರ, ರೇಖಾ ಕಟ್ಟಿಮನಿ, ಸಿದ್ದು ಬಾನರ, ಲಕ್ಷ್ಮಣ್ ಆವಂಟಿ, ಚಂದ್ರಕಾಂತ್ ತಳವಾರ, ಶಿವಾನಂದ ಹೊನಗುಂಟಿ, ಅವ್ವಣ್ಣಗೌಡ ಪಾಟೀಲ್, ಮಲ್ಲು ಗುಡುಬ, ನಿಂಗಪ್ಪ ದೇವಣಗಾಂವ್, ರಾಜಪ್ಪ ಯಡ್ರಾಮಿ, ದೇವೇಂದ್ರ ಚಿಗರಳ್ಳಿ, ವೈಜನಾಥ ಕಟ್ಟೋಳ್ಳಿ, ಗಿರೀಶ್ ಮತ್ತಿತರರು ಹಾಜರಿದ್ದರು. ರಾಮಲಿಂಗ ನಾಟಿಕಾರ್ ಸ್ವಾಗತಿಸಿದ್ರು. ಭೀಮಾಶಂಕರ್ ನಿರೂಪಣೆ ಮಾಡಿದ್ರು.